ಇವತ್ತಿನ ಹೀರೋ ನಮ್ಮ ಕವಿಗಳು ಕವಿರಾಜ್ ಅವರು ಅವ್ರಿಗೋಸ್ಕರ ಅವ್ರಿಗೋಸ್ಕರ ಜೋರು ಚಪ್ಪಳ ಯಾಕೆಂದ್ರೆ ಸಾಂಗ್ ಬರಿಬೇಕಾದ್ರೆ ಬರೀ ಪದಗಳನ್ನ ಬರೆಯೋದಲ್ಲ ಅದ್ರಲ್ಲಿ ಅರ್ಥ ಇರಬೇಕು ಆ ಜಾನಪದ ಶೈಲಿ ಇರಬೇಕು ನನಗೆ ಅದ್ರಲ್ಲಿ ಕವಿಗಳೇ ನೀವು ಹೇಳಿರಿ ನಿಮ್ಮ ಲೈನ್ ಫೇವ್ರೇಟ್ ನನ್ನ ಫೇವ್ರೇಟ್ ಲೈನು ಜಾತ್ರೆಗೆ ಹೋಗ್ಬೇಡ ನೀನು ಬೇರನ್ನು ನೋಡ್ಬಿಟ್ಟು ಎಲ್ಲ ನೀನು ನೋಡ್ತಾರೆ ಅಂತ ಇದೆಯಲ್ಲ ಲೈನು ಅಂದ್ರೆ ಒಬ್ಬಳ ಬ್ಯೂಟಿನ ಅಷ್ಟು ಚೆನ್ನಾಗಿ ವರ್ಣಿಸ್ತಿರಲ್ಲ ಮನೇಲೂ ಇದೇ ಥರ ವರ್ಣಿಸ್ತೀರಾ ಅಂತ ಪ್ರಶ್ನೆ ನಮಗೆ ಪೇಮೆಂಟ್ ಇಲ್ಲ ಮನೆ ಪೇಮೆಂಟ್ ಇಲ್ಲ ಅದಕ್ಕೂ ಇಬ್ಬರು ಒನ್ ಆಫ್ ದ ಬೆಸ್ಟ್ ರೈಟರ್ ನನ್ನ ಕ್ಲೋಸೆಸ್ಟ್ ಫ್ರೆಂಡು ನಮ್ಮ ಕವಿಗಳು ಅವತ್ತಿಂದ ನಮ್ಮ ಮುಂಗಾರು ಮಳೆಯಿಂದ ಹುಡುಗಾಟ ಸಾಂಗು ನೀವು ಚೆಲ್ಲಾಟ ಇಲ್ಲ ನೀವು ಅಲ್ಲಿ ಮಂದಕೀನಿಯೇ ನೀ ಸಿಡಿಲಿನ ಕಿಡಿಯೇ ಅದು ನಾನು ಕವಿಗಳು ಇಬ್ಬರೇ ಕೂತ್ಕೊಂಡು ಅವತ್ತು ಬರೆದಿದ್ದು ಕವಿಗಳು ಆ ಥರ ಒಬ್ಬ ಅಂದರೆ ಒಂದು ಸಿಚ್ಯುವೇಶನ್ ಯಾವ ಥರ ಬರಿಬೇಕು ಅದು ಹೇಗಿರಬೇಕು ಬರೆಯೋದು ಮಾತ್ರ ಅಲ್ಲ ಬಿಕಾಸ್ ಸಿನಿಮಾ ಅನ್ನೋದು ಒಂದು ಕಮರ್ಷಿಯಲ್ ಆಸ್ಪೆಕ್ಟು ಎಲ್ಲರೂ ಮೆಚ್ಚೋ ಮೆಚ್ಚೋ ಹಾಗೆ ಬರೀಬೇಕು ಅನ್ನೋದಿದೆಯಲ್ಲ ಅದೊಂದು ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಕೂಡ ಆ ಥರದಲ್ಲಿ ಕವಿಗಳು ಅದ್ಭುತವಾದ ಸಾಂಗ್ಗಳನ್ನ ಬರೆದಿದ್ದಾರೆ ಈ ಸಾಂಗ್ಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಡಾಕ್ಟರ್ ಹೇಳಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಬೇಕಾಗಿಲ್ಲ ಬಿಕಾಸ್ ಎವ್ರಿ ಎರಡೆರಡು ಲೈನು ನಮ್ಮ ಅನುಶ್ರೀ ಅವರೇ ಅರ್ಜುನ್ ಬಗ್ಗೆ ಮಾತಾಡ್ತಾ ಇರ್ತಾರೆ ಅದೊಂದು ನಂಟು ಸರ್ ಲವ್ ಲವ್ ಸರ್ ಹೇಳ್ಕೊಳಕ ಸೊ ಅರ್ಜುನ್ ಅವರು ಅದ್ಭುತವಾಗಿ ಮಾಡಿದ್ದಾರೆ ಒಂದು ಶೇಖರ್ ನಮ್ಮ ಕೊರಿಯೋಗ್ರಫರ್ ಶೇಖರ್ ಮಾಸ್ಟರ್ ಹ್ಯಾಸ್ ಡನ್ ವಂಡರ್ಫುಲ್ ಜಾಬ್ ನನಗೆ ಒಂದು ಮೂರು ದಿನ ರಿಹರ್ಸಲ್ ಮಾಡಿಸಿ ಏ ಯಾಕೆ ಡ್ಯಾನ್ಸ್ಗೆಲ್ಲ ರಿಹರ್ಸಲ್ ನಾನು ಅಲ್ಲೇ ಬಂದು ಮಾಡ್ತೀನಿ ಅಂದರೆ ಇಲ್ಲ ಸರ್ ಮಾಡಿ ಅಂದರು ರಿಹರ್ಸಲೆಲ್ಲ ಆಯಿತು ಫಾರಿನಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಅಲ್ಲಿ ಒಂದು ಸ್ಟೇಪ್ ಬರ್ತದೆ ಅಷ್ಟೇ ಬರ್ತಾಯಿತ್ತು ಸೊ ಬಂದೆ ನಾನು ರಿಹರ್ಸಲ್ ಮಾಡಿದ್ರೆ ಓಕೆ ಟೇಕ್ ಹಂಗೆ ಓಕೆ ಟೇಕ್ ಒಂದಾಯಿತು ಒಂದು ಮೋರ್ ಸರ್ ಅಂದರೆ ಅಯ್ಯೋ ಒಂದು ಮೂರು ಹಂಗೆ ಇನ್ನೊಂದು ಟೇಕ್ ಆಯಿತು ಅವು ಓಕೆ ಅಂದರೆ ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಓಕೆ ಅಂದ್ಬಿಟ್ಟು ಹೋಗ್ರು ಹೌದು ಅಲ್ಲಿ ಹೀರೋಯಿಸಮ್ ತೋರಿಸ್ಬಾರ್ದು ಏನಾಯ್ತು ಸರ್ ನಾನು ಹೇಳಿದೆ ಶೇಖರ್ ಮಾಸ್ಟರ್ ಐ ಕ್ಯಾನ್ ಡೂ ಬೆಟರ್ ದನ್ ದಿಸ್ ಹಾಂ ಸರ್ ಇಟ್ಸ್ ಓಕೆ ಫಾರ್ ಐ ನಾನು ಎರಡು ಒನ್ ಮೋರ್ ಬಂದೆ ಎಷ್ಟು ಟೇಕ್ ಆಗಿರ್ಬೋದು ಆರು ಏಳು ಇಲ್ಲ ಇಪ್ಪತ್ತೊಂಬತ್ತು ಟೇಕ್ ಆಯಿತು ಯಾಕೆ ಟ್ವೆಂಟಿ ನೈನ್ ಟೇಕ್ಸ್ ಯಾಕೆ ಸರ್ ತೊಡೆಯಲ್ಲ ನೋಡ್ಬಿಡ್ತು ಮಾಣೆ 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 ಕಾಲಿಂಗ್ ಅಂದು ಆಮೇಲೆ ನನ್ನ ನಾನು ಹೇಳಿಕೊಂಡೆ ಕೊರಿಯೋಗ್ರಾಫರ್ ಓಕೆ ಮಾಡಿದಾಗ ಅದಕ್ಕೆ ಪ್ರಸಂಗ ಮಾಡಬಾರ್ದು ಅವ್ರು ಅವ್ರು ಒಂದು ಹೇಳಿರ್ತಾರೆ ಓಕೆ ಅಂದ್ರೆ ಹೋಗ್ತಾ ಇರಬೇಕು ನೆಕ್ಸ್ಟು ನೆಕ್ಸ್ಟ್ ಆ ಕವಿಗಳೇ ಶಿವವ್ರೆ ಅವರು ಓಕೆ ಅನ್ನೋಕ್ಕಿಂತ ನಮ್ಮ ಜೊತೆ ನಾನೇ ಓಕೆ ಡಾನ್ಸ್ ಆಗಿದ್ದು ಓಕೆ ಮಾಸ್ಟರ್ ಸರ್ ಸರ್ ಒಂದು ಓಕೆ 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 ಮಾಸ್ಟ್ ಸೊ ಶೇಖರ್ ಮಾಸ್ಟ್ ಫಸ್ಟ್ ಟೈಮ್ ನಮ್ಮ ನನ್ನ ಜೊತೆ ವರ್ಕ್ ಮಾಡಿದ್ದು ಕನ್ನಡದಲ್ಲೂ ಫಸ್ಟ್ ಟೈಮ್ ಅನ್ಸುತ್ತೆ ಫ್ಯಾಂಟಾಸ್ಟಿಕ್ ಜಾಬ್ ಕಂಟಾಸ್ಟಿಕ್ ಕೊರಿಯೋಗ್ರಫ್ ಇಲ್ಲಿ ನೀವು ನಾವು ಕಾರ್ಟೂನ್ ಥರ ನೋಡಿ ಬಟ್ ಆನ್ ಸ್ಕ್ರೀನ್ ನೋಡಿದಾಗ ವೆಂಕಟ್ ಅವರ ಒಂದು ಸಿನಿಮಾಟೋಗ್ರಫಿ ಶೇಖರ್ ಮಾಸ್ಟ್ ಅವರ ಕೊರಿಯೋಗ್ರಫ್ ಅಷ್ಟೇ ಇಬ್ಬರು ಇದ್ರು ಸುನೀಲ್ ಮತ್ತು ಪಾಲಕ್ ಅಂತ ಇವರು ಅವ್ರಿಗಿಂತ ಡೇಫಿ ಸೇರಿ ಇಬ್ಬರು ಸೊ ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ ಆ ಲೊಕೇಶನ್ನ ನಮ್ಮ ಪ್ರೊಡಕ್ಷನ್ ಹೌಸ್ ಹೌಸಲ್ಲಿ ಕೊಡಿಸಿರೋದು ರೇರೆಸ್ಟ್ ಆಫ್ ರೇರೆಸ್ಟ್ ಲೊಕೇಶನ್ ಅಲ್ಲಿ ಒಂದ್ಸಲಿ ಹೋದರೆ ಪೆಣಿಗೆ ಹೋದರೆ ನೀವು ಸಾಯಂಕಾಲ ವಾಪಸ್ ಬರಬೇಕು ಇಲ್ಲ ಬರೋಂಗಿಲ್ಲ ಬೆಳೆ ಸಾಯಂಕಾಲ ಅಂದರೆ ನಾಲ್ಕು ಗಂಟೆಗೆ ನೀವು ವಾಪಸ್ ಬರ್ಬೋಬೇಕು ಲೊಕೇಶನಿಂದ ಅಲ್ಲಿ ಯಾವ ವೆಹಿಕಲ್ ಬರೋಕ್ಕಾಗಲ್ಲ ಕೇಬಲ್ ಕಾರಲ್ಲೇ ಹೋಗಬೇಕು ಕೇಬಲ್ ಕಾರಲ್ಲೇ ಬರಬೇಕು ಸೊ ಹದಿನೈದು ದಿನ ನಾವು ಅಲ್ಲ ಅದೇ ಲೊಕೇಶನಲ್ಲಿ ಇದು ಶೂಟ್ಸ್ ಮಾಡಿ ಹೌದು ಲೊಕೇಶನ್ ಇದು ಫ್ರೆಂಚ್ ಕಾಲೋನಿ ಅಂತ ದನಂಗ್ ಅಂತ ಪ್ಲೇಸು ವೆರಿ ನೈಸ್ ಸೊ ಒಟ್ಟಾರೆಯಾಗಿ ಏನು ಈ ಸಾಂಗಿಗೆ ನಾವು ಶ್ರಮ ಪಟ್ಟು ಭಾಳ ಖುಷಿಯಾಗಿ ಮಾಡೋದಲ್ಲ ಅದು ಸ್ಕ್ರೀನ್ ಮೇಲೆ ಖಂಡಿತವಾಗೂ ಜನ ನೋಡ್ತಾರೆ ಥ್ಯಾಂಕ್ ಯು ಶ್ರೀನಿವಾಸ್ ಸರ್ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಶರಣ್ಯ ಅವರು ಅದೊಂದು ಇದೆ ಅದು ಬೇರೆ ಸಾಂಗ್ ನೆಕ್ಸ್ಟು ರಿಲೀಸ್ ಮಾಡ್ತಾರೆ ಅದು ಕೂಡ ಚೆನ್ನಾಗಿದೆ ಆ್ಯಂಡ್ ನಮ್ಮ ಶಶಿ ಸರ್ಗೆ ಜೋರ್ ಚಪ್ಪಾಳೆ ಅವನು ಶಶಿ ಸರ್ ಇಡೀ ಲೊಕೇಶನಲ್ಲಿ ಶೂಟಿಂಗಲ್ಲಿ ನಾನು ಈ ಮಾತನ್ನ ನಿಮಗೆ ಹೇಳಿಲ್ಲ ನಾನು ನಿಮ್ಮ ಸಿನಿಮಾ ನೋಡಿ ಬೆಳೆದವರು ನಿಮ್ಮ ರೆಡಿಮೇಡ್ ಗಂಡ ಅನ್ನೋ ಸಿನಿಮಾಕ್ಕೆ ಬ್ಲ್ಯಾಕ್ ಟಿಕೆಟ್ ತಗೊಂಡು ಹೋಗಿ ನೆಲಮಂಗ್ಲ ಶಾಂತಲಾ ಥಿಯೇಟ್ರಲ್ಲಿ ಪಿಕ್ಚರ್ ನೋಡೋದು ನಿಮಗೆ ನೆನಪಿದೆಯಲ್ಲ ಓಪನಿಂಗ್ ಶಾಟು ನಿಮ್ಮ ಇಂಟ್ರೊಡಕ್ಷನು ನನ್ನ ಮನಸ್ಸಲ್ಲಿ ಹಾಗೇ ಇದೆ ನೀವು ಸೈಕಲಲ್ಲಿ ಬರ್ತೀರಿ ಒಂದು ರೌಂಡ್ ಟ್ರಾಲಿ ಶಾಟು ಕೆಳಗಿಂದ ರೌಂಡ್ ಟ್ರಾಲಿ ಹಾಕಿ ನಿಮ್ಮನ್ನು ತೋರಿಸ್ತಾರೆ ನಿಮ್ಮ ಸಿನಿಮಾವನ್ನು ನೋಡಿ ಶಿಳ್ಳೆ ಹೊಡೆದು ಸಿನ್ಮಾ ಮೇಲೆ ಆಸೆ ಪಟ್ಟು ಬಂದವರಲ್ಲಿ ನಾನು ಒಬ್ಬ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನನಗೆ ಭಾಳ ಒಂದು ಖುಷಿಯಾದ ವಿಚಾರ ಆ್ಯಂಡ್ ಸುಪ್ರೀಂ ಹೀರೋ ಶಶಿಕುಮಾರ್ ಅಂತ ಪರದೆಗಳು ನೋಡ್ತಿದ್ವಿ ಪೇಪರ್ಗಳಲ್ಲಿ ಓದ್ತಿದ್ವಿ ಇವತ್ತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಾಗ್ಲೂ ನನಗೆ ಭಾಳ ಖುಷಿ ಕೊಟ್ಟಿದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನನ್ನ ತಂದೆಯಾಗಿ ಪಿಕ್ಚರಲ್ಲಿ ಮಾಡಿದಿರಿ ನಾನು ಅಂದ್ಕೊಟ್ಟು ಆ

ಸರ್ ರೆಡಿಮೇಡ್ ಗಂಡ ಫಿಲಂ ಸ್ಟೋರಿ ಓಪನ್ ನೀವು ಅಪ್ಪ ಅಂದ್ರೆ ಹೆಂಗಪ್ಪ ಅಂದ್ರೆ ಅಂತ ಕೇಳಿದ್ರೆ